मुझे कुछ रुपए दिए।
पिताजी ने मुझे कुछ रुपए दिए।
भगवान सबका कल्याण करे।
भगवान सबका कल्याण करे।
टाटा। कौन से में? ಇಬ್ರು ರೆಡಿ ಆಗ್ಯಾರ, दोनों स्कूल जाने के लिए रेडी हो गए। दोनों को बाय बाय, ठीक है? जाओ, जल्दी जाओ स्कूल दोनों। क्या बोलना चाह रही थी, ये बता।
ये बर्तन वाले के पास से लिया था।
ನೋಡ್ರಿ, ಖುಷ್ಬುದ I makeup ಮಾಡಿ ನೋಡ್ರಿ ನಾನು. ಹಾ, ಬಂದ್ ಬರುವ ಹೆಂಗ್ ಮಾಡೀನಿ ಹೇಳ್ರಿ ಎಲ್ಲ.
ಮೀನ ಭೀ ಸ್ಟೀಮ್ ತಗೋತಾಳ. ಯಾಕೋ ಭಾಳ ಚೀಕ ಚೀಕ್ ಹೊಂಟಿಲ್ಲ, ಅದಕ್ಕೆ ತಗೋತ ಮಮ್ಮಿ ಸ್ಟೀಮ್.
तेरा नीचे क्यों आता रहता है हर एक चीज? तेरा हर एक चीज नीचे ही आता है, ऊपर ही नहीं जाता। ನೋಡ್ರಿ ಫ್ರೆಂಡ್ಸ, ಇದು ಡ್ರೆಸ್ಸಿಂದ ನೋಡ್ರಿ ಫ್ರೆಂಡ್ಸ, ಲಿಂಕ್ ನಾನು ನನ್ನ ಯೂಟ್ಯೂಬ್ ಬಯೋದಾಗ ಹಾಕ್ಲಕತ್ತೀನಿ. ಹೋಗಿ ಎಲ್ಲರೂ ಒಂದ್ಸಲ ಚೆಕ್ಔಟ್ ಮಾಡಿ. ಡ್ರೆಸ್ ಮಾತ್ರ ಏಕ್ದಮ್ ಸಖತ್ ಕ್ವಾಲಿಟಿ ಅವ ನೋಡ್ರಿ ಫ್ರೆಂಡ್ಸ. ಒಂದ್ಸಲ ಚೆಕ್ಔಟ್ ಮಾಡಿರಿ ಎಲ್ಲರೂ, ಓಕೆನಾ?
ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlog. So ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ನೋಡಮ್. ನನಗಂತೂ ಫುಲ್ ಕೋಲ್ಡ್ ಆಗ್ಬಿಟ್ಟದ ನೋಡ್ರಿ. ಈ ಕಡೆ ಆಲೂ ಬದ್ನಿಕಾಯಿ ಪಲ್ಯ ಗರಂ ಮಾಡ್ಲತ್ತೀನಿ, ಈ ಕಡೆ ಬಿಸಿ ಬಿಸಿ ಪರೋಟ ಮಾಡ್ಲತ್ತೀನಿ. ಚಿಕ್ಕಣ್ಣ ಅಂದ್ರೆ ಈಗ ರೆಡಿ ಆಗ್ಲತ್ತನ, ಸ್ಕೂಲಿಗೆ ಹೋಗ್ಲತ್ತ. ಈಗ ನಿಂಗೆ ಜಾಮ್ ಪರೋಟ ಕೊಡ್ತೀನಿ ಹತ್ತೀನಿ, ಟಿಫಿನ್ದಾಗ ಅಂದ್ರೆ ಆಲೂ ಬದ್ನಿಕಾಯಿ ಕೊಡ್ತೀನಿ, ಓಕೆನಾ? ಚಲೋ, ಹೋಗಿ ಜಲ್ದಿ ರೆಡಿ ಆಗ. ಈಗ ಬಿಸಿ ಬಿಸಿ ಪಲ್ಯ ಮತ್ತಂದ್ರೆ ಬಿಸಿ ಪರೋಟ ಎರಡು ರೆಡಿ ಆಗ್ಯಾವ. ಈಗ ಟಿಫಿನ್ ಕಟ್ ಕೊಡ್ತೀನಿ ಚಿಕ್ಕಣ್ಣಗ.
ನಮ್ಮ ಮನೆ ಒಂದ ಮತ್ತು ತಲೆ ಕಚ್ತಾಳ.
हाँ शिवन्या, क्या चल रहा है?
छुट्टियाँ बनवा रही।
छुट्टियाँ बनवा रही, आवाज भी नहीं निकल रही। ऐसे हाथ पकड़ो यहाँ पे। हाँ, ऐसे। हाँ, बिल्कुल रेडी ಆಗ ಮಮ್ಮ ನೀನು ಜಲ್ದಿ.
ಹಾಂ.
ತೆಂಗಿನ ಹಣ್ಣ ಆ ಕಡೆ ತರಕಾರಿ ಇದಾವ. ನನಗಂತೂ ಇಷ್ಟು ನೆಗಡಿ ಆಗ್ಯದ್ರಿ, ಭಯಂಕರ ನೆಗಡಿ ಆಗ್ಯದ ನೋಡ್ರಿ. ನಂಗೆ ಟ್ಯಾವೆಲ್ ಸಂಗಟೆ ತೊಗೊಂಡು ಹೋಗ್ಲತ್ತೀನಿ ನೋಡ. ಯಪ್ಪ.
ನೋಡ್ರಿ ಫ್ರೆಂಡ್ಸ, ನಾನು ಹೋಗಿದ್ದೆ ಜಿಮ್ಮಿಗೆ. ತೋ ರೇಣುದಿ ರಚನಾದಿ ಆಲ್ರೆಡಿ ಬಂದಿದ್ದರು. ಸೊ ನಾನು ಆಮ್ಯಾಗ ಹೋಗಿದ್ದೆ ನೋಡ್ರಿ ಫ್ರೆಂಡ್ಸ. ತೋ ಹಿಮಾಂಶು ಅಲ್ಲತ್ತಿದ, ಅಕ್ಕ ನಿನಗೆ ಏನಾಗ್ಯದ, ನಿದ್ದಿದಾಗಿಂದ ಎದ್ದಿದ್ದೆ ಇಲ್ಲ, ಅದಕ್ಕೆ ಕಣ್ ತಿಕ್ಕೋ ತಿಕ್ಕೋತ ನಾನು ಕೂತಿದ್ದಕ್ಕೆ ಶೀನೆ ಅಂದ್ರೆ ಶೀನ್ ಹೊಂಟಿವ್ರಿ ನನಗೆ. ಅದಕ್ಕೋಸ್ಕರ ತೋ ಹಿಮಾಂಶು ಅಲ್ಲತ್ತನ, दी तुम नींद से जगी हो या नहीं जगी हो अभी तक ಅಂತ ಅಂದ್ರೆ, नहीं भाई, मुझे जुकाम हो रहा था. ನಂಗೆ ನೆಗಡಿ ಆಗ್ಯದಪ್ಪ ಅಂತಂದೆ ನಾನು. ಹೌದು, ಯಾಕಂತ ನಿಂಗೆ ಎಷ್ಟು ಅಷ್ಟು ವರ್ಕೌಟ್ ಮಾಡು, ಇಲ್ಲಾಂದ್ರೆ ಪರವಾಗಿಲ್ಲ ತಂದನು. ಸೊ ಜಾಸ್ತಿ ಏನು ಮಾಡಲಿಲ್ಲ, ಎಷ್ಟು ಅಷ್ಟು ನಾರ್ಮಲ್ ನಾರ್ಮಲಾಗಿ ಮಾಡಿದೆ. ಜಾಸ್ತಿ ವಿಡಿಯೋನೂ ಮಾಡಿಲ್ಲ. ದಿನ ದಿನ ಅದೇ ತೋರಿಸ್ತಾರೆ, ನಿಮ್ಗೆ ಬೋರ್ ಆಗ್ತದೆ ಅಂತ ಕೇಶೇನ. ಸೊ ಇಲ್ಲಿ ನೋಡಿರಿ, ರೇಣುದಿ ನಂದು ವಿಡಿಯೋ ಮಾಡಕತ್ತಾಳ.
ನನಗಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಆಗ್ಲತ್ತದ ನೋಡ್ರಿ ಫ್ರೆಂಡ್ಸ. ಏನು ಅನ್ಸುತ್ತೆ ಗೊತ್ತಿಲ್ಲ, ಹೊರಗಿದ್ರೆ ಮಸ್ತ್ ಇರ್ತೀನಿ, ಮನೆಗೆ ಬಂದರೆ ನೋಡ್ರಿ ನಂಗೆ ಸ್ಟಾರ್ಟ್ ಆಗ್ಬಿಡ್ತಾವೆ ಇಷ್ಟು. ಇಲ್ಲಿ ನೋಡ್ರಿ, ನಾನು ಎಕ್ಸಸೈಸ್ ಮಾಡಕತ್ತೀನಿ. ಈಗ ರಾತ್ರಿ ವಾಯ್ಸ್ ಓವರ್ ಮಾಡಕತ್ತೀನಿ ರೀ. ನಿದ್ದೆ ಅಂದ್ರೆ ನಿದ್ದೆ ಹೊಂಟದ ಒಂದು ಸೌನ. ಸೊ ಇಲ್ಲಿ ಮೂರು ಜನ ಮಾತಾಡ್ಲಕತ್ತಿದ್ವಿ, ಕ್ಲಾಸಿಗೆ ಯಾವಾಗ ಹೋಗ್ಬೇಕು, ಏನು ಏನು ಸುದ್ದಿ. ಯಾಕಂದ್ರೆ ಈಗ ಮೇಕಪ್ ಕ್ಲಾಸಸ್ಗಳು ನಡ್ದಾವಲ್ರಿ ಫ್ರೆಂಡ್ಸ, ಪ್ರಾಕ್ಟೀಸ್ ನಡ್ದದ. ನೆಕ್ಸ್ಟ್ ಮಂತ್ ಎಕ್ಸಾಮ್ ಅದ ನಮ್ದು ಎಲ್ಲರದು. ಸೊ ಅದಕ್ಕೋಸ್ಕರ ಈಗ ಫುಲ್ ಆನ್ ಎಲ್ಲರದು ಪ್ರಾಕ್ಟೀಸ್ ನಡ್ದದ ನೋಡ್ರಿ. ಮತ್ತು ಇದಿಷ್ಟೆಲ್ಲ ಎಕ್ಸಸೈಸ್ ಮಾಡ್ಕೆಸಿಂದ್ರ ಜಾಸ್ತಿ ನನ್ನ ಕೈಲಿ ಆಗಲಿಲ್ಲ, ಯಾಕಂದ್ರೆ ಮನೆಗೆ ಬಂದು ಭಾಳಷ್ಟು ಕೆಲಸಗಳು ಇದ್ದು. ಹಂಗಂತ ಕೆಸಿಂದ್ರ ನಾನೇನು ಮಾಡಿದೆ, ಅಲ್ಪ ಸ್ವಲ್ಪ ನನ್ನ ಕೈಲಿ ಎಷ್ಟು ಆಗ್ತದ ಅಷ್ಟೇ ಎಕ್ಸಸೈಸ್ ಮಾಡ್ಕೆಸಿಂದ ನೋಡ್ರಿ, ಅವ್ರ ಜೊತೆ ಮಾತಾಡ್ಕೊಂಡು ಕೆಸಿಂದ ನಾನು ಮನೆಗೆ ಬಂದ್ಬಿಟ್ಟು ನೋಡ್ರಿ ಫ್ರೆಂಡ್ಸ್.
रोज मिलता है मेरे को, तो रोज मिलता है मेरे को, तो दोस्त बन गया मेरा, तो दोस्त बन गया मेरा। हाँ? हाँ रे, ऐसे नहीं करो, नीचे गिर जाएगा। ओए हीरो, बाय, टाटा। ನೋಡ್ರಿ, ನಾ ಈಗ ಮನೆಗೆ ಬಂದ. ಮನೆಗೆ ಬಂದು ಇಷ್ಟು ಹಾಸ್ಗೆ ತೆಗೆದು ಬೆಡ್ ಝಾಡಸ್ ಎಲ್ಲ ಮಾಡಿ ಕಸದು ಎಲ್ಲ ಗುಡ್ಸ್ಕೊಂಡ್ಬಿಟ್ಟಿನಿ ನೀಟಾಗಿ. ಇಲ್ಲಿ ಸ್ನಾನಕ್ಕೆ ನೀರು ಇಟ್ಬಿಟ್ಟಿನಿ. ಒಂದಿಷ್ಟು ಭಾಂಡೆ ಅವ ಸರ ಸರ ಒಂದಿಷ್ಟು ಅವಿಷ್ಟು ಭಾಂಡೆ ತೊಳ್ಕೊಂಡ್ಬಿಡ್ತೀನಿ. ಕಿಚನು ಎಲ್ಲ ಸಾಫ್ ಮಾಡಿಟ್ಟಿನಿ. ಆಲೂ ಬದ್ನಿಕಾಯಿ ಪಲ್ಯನೂ ಗರಂ ಮಾಡಿಟ್ಟಿನಿ. ಚಪಾತಿನೂ ಎಲ್ಲ ಮಾಡ್ಕೆಸಿಂದ ಇಟ್ಬಿಟ್ಟಿನಿ ರೀ. ಇದ್ರಾಗ ರೈಸ್ ಅದ, ಮತ್ತು ಮಧ್ಯಾಹ್ನ ಅನ್ನ ಸಾರು ಗರಂ ಮಾಡ್ಕೊಂಡು ಉಂಡ್ರೆ ಆಯ್ತು. ನಿನ್ನೆ ನೈಟ್ನೂ ರೈಸ್ ಉಣ್ಲಿಲ್ಲ, ಚಪಾತಿ ಚಪಾತಿ ಅಷ್ಟೇ ಉಂಡ್ರಿ ಅವರು. ಒಂದು ತಿವಿಸ್ ಬಡ ಬಡ ಭಾಂಡೆ ತೊಳ್ಕೊಂಡಲ್ಲ ಕೆಲಸ ಕಾರ್ಯ ಕಂಪ್ಲೀಟ್. ನೀರು ಗರಂ ಆಗತ್ತೆ, ನಾ ಇಷ್ಟು ಮಾಡ್ಕೋತೀನಿ. ಆಮ್ಯಾಗ ಸ್ನಾನ ಮಾಡಿ, ದೇವ್ರ ಪೂಜೆ ಮಾಡಿ, ನಾಷ್ಟ ಮಾಡಿ ಕ್ಲಾಸಿಗೆ ಹೋಗ್ಬಿಡ್ತೀನಿ. ನೆಗಡಿ ಏನು ಈ ಕಡೆಯಿಂದ ಆಗಿಲ್ಲಪ್ಪ. ನೋಡಿ ಫ್ರೆಂಡ್ಸ, ದೇವ್ರ ಪೂಜೆ ಮಾಡೀನಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡೋದು ನಾನು ಬೇಡ್ಕೊತೀನಿ, ನೀವು ಭೀ ಬೇಡ್ಕೊರಿ. ಜಿಮ್ಮಿನಿಂದ ಬಂದ್ಬೇಕು, ಎಲ್ಲ ಮನೇದೆಲ್ಲ ಕೆಲಸ ಕಾರ್ಯಗಳು ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಸ್ನಾನ ಮುಗಿಸ್ಕೊಂಡು ದೇವ್ರ ಪೂಜೆ ಆಗ್ಯದ, ಎಲ್ಲ ಆಗ್ಯದ. ಈಗ ರೆಡಿ ಆಗಿ ಸ್ವಲ್ಪ ಸ್ವಲ್ಪ ಒಂದು ಚಪಾತಿ ಉಣ್ತೀನಿ, ಜಾಸ್ತಿ ಏನು ಉಣಂಗಿಲ್ಲ. ಒಂದು ಚಪಾತಿ ಉಣ್ಕೆಸಿಂದ್ರ ಕ್ಲಾಸಿಗೆ ಹೋಗ್ತೀನಿ. ಮತ್ತು ಬಂದು as it is same routine. ಮತ್ತು ನಿಮ್ಗೆ ಎಲ್ಲರಿಗೆ ನನ್ನ ಬ್ಲಾಗ್ ಹ್ಯಾಂಗೆ ಅನಿಸ್ಲತ್ತದ ಅಂತ ಕೆಸಿ ನಂಗೆ ಪಕ್ಕ ಎಲ್ಲರೂ ಕಮೆಂಟ್ನಾಗ ಹೇಳ್ಬೇಕು ನೋಡ್ರಿ. ನನಗೆ ಯಾವಾಗ ಭೀ ಮೋಟಿವೇಶನ್ ಮಾಡಿ, ನಂಗೆ ಸಪೋರ್ಟ್ ಮಾಡಿರಿ. ನಂಗೆ ಡಿಮೋಟಿವೇಶನ್ ಪ್ಲೀಸ್ ಯಾರು ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಮನುಷ್ಯನ ಮನ್ಸು ಮುರಿದು ಹೋದಂಗೆ ಆಗ್ತದೆ, ಹೌದಲ್ರಿ ಫ್ರೆಂಡ್ಸ? ಭಾಳ ಜನ ಇದ್ರಿ, ಒಳ್ಳೆ ರೀತಿಯಿಂದ ನಂಗೆ ಸಪೋರ್ಟ್ ಮಾಡತ್ತೀರಿ, ಕಮೆಂಟ್ ಮಾಡ್ಲತ್ತೀರಿ, ಅದಕ್ಕೋಸ್ಕರ thank you so much ರೀ. ಈಗ ಬಡ ಬಡ ಈಗ ರೆಡಿ ಆಗಮ್ಮಿ. ಚಳಿ ಸ್ಟಾರ್ಟ್ ಆಯಿತು. ಸೊ ಈಗ ಚಳಿ ಬಟ್ಟಿ ಬಂದು ಹೊರಗೆ ಈಗ, ಹೌದಲ್ಲ? ನೋಡ್ರಿ, ನಾ ಈಗ ರೆಡಿ ಆಗಿನಿ. ಟ್ಯಾವೆಲ್ ಅಡ್ಡು ಒಣಗಿಸಿ ಮಾಡ್ಕೆಸಿಂದ್ರ ಹೊಂಟಿ ನಾ ಈ ಕ್ಲಾಸಿಗೆ. ಬರ್ರಿ, ಈಗ ಹೋಗಮ್ಮಿ ಕ್ಲಾಸಿಗೆ. हाँ, कि फिटिंग करवाओगे? हाँ, फिटिंग करवाओगे, क्या बोलना चाह रही है वो पूछे।
क्या कहना चाह रही हूँ? मैं मोटी हूँ?
हूँ।
नहीं, मैं मोटी हूँ। नहीं, डायरेक्ट
ಕೂದಲು ಭಾಳ ಹಸಿ ಅವ ನೋಡ್ರಿ, ಹೇರ್ ಡ್ರೈ ಮಾಡಿಸ್ಕೊಳತ್ತೀನಿ.
मेरे को
नहीं, वीडियो ही बना रही हूँ।
बढ़िया लग रहा था। उसको जैसे कि इसमें भी कर सकते हैं ना, जैसे बीच मांग करके इसमें नहीं कर सकते?
यार मेघा का भी अच्छा मेकअप किया था रचना दी ने।
उसमें नहीं है तो वो जो एक वीडियो से जो वो वाला चूर
बस झुमके दिखा रही थी लड़की, लेकिन देखो मेरे झुमके, देखो मेरे झुमके।
यार जो देखने लायक हो वही दिखाना।
बाकी भी तो देखने लायक चीजें झुमके एक ही है क्या?
हाँ, क्या क्या देखने लायक है?
छुपा के घूमती हो।
क्या बताओ ना, अब खुल के बाहर आई है।
पर्सनल लोगों के लिए।
बाकी खुल के बाहर आई है।
कह रही है वो पर्सनल लोगों के लिए।
हम क्या कह रहे हैं? नहीं, हम वो देखो कह रहे हैं।
और बोले
वही अब चालू हो गया इनका, इनका चालू हो गया अब। सच में आदत है ये लोग ही बिगाड़ रही है हम लोगों को।
अच्छा, आपको बिगाड़ेगा कोई? आप टीचर हो, आपको कभी बिगाड़ेगा कोई?
कौन बोलता है मैं टीचर हूँ? हाँ। लोरी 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 चंदनिया सो जाना रे। नींद आ रही है इसको। बड़ी हीरोइन बन रही है, चुपचाप बैठी रहे।
हीरोइन बनना क्या है मैम?
मैं हीरोइन हूँ। ಬनो ನೋಡಿ ಫ್ರೆಂಡ್ಸ್, ನಾನು ಏನು ಮಾಡೀನಿ ಅಂದ್ರೆ ಗೋಲ್ಡನ್ ಕಲರ್ದು ಶಿಮ್ಮರ್ ತೊಗೊಂಡೀನಿ. ಅದಕ್ಕೆ ಏನು ಮಾಡತ್ತೀನಿ ಈಗ ಕಟ್ ಕ್ರೀಸ್ ಮಾಡ್ಕೊಳಕತ್ತೀನಿ ರೀ ನಾನು.
ज्यादा नहीं लेते।
ಹಲ್ಕ.
आपको भी दिखाना।
ಮುಂह खोल दीजिए। ನೋಡ್ರಿ ಈಗ ಗ್ಲಿಟರ್ ಹಚ್ಚಲಕತ್ತೀನಿ.
तोड़ दिए क्या अंबिका ने इसको?
नहीं तोड़ा रे, पता नहीं
क्या हो गया रे। ये लो, ये पहले से रहा। Thank you.
Welcome. अब दिखा दे।
ठीक है।
कैसा लगा? अच्छा लगा। हाँ? हमारे में घुल गई रे वो, है ना? कैसा लगा तुम्हें सच बताना। लेकिन बताया खुशबू नहीं है मेरे को, खुशबू ಅಂದ್ರೆ ಹಿಂಗೆ ಮಾಡ್ದಿದ್ದಿ ಹಿಂಗೆ ಮಾಡ್ದಿದ್ದಿ ಅಂತ. ಸೊ ಅದರ ಅಕಾರ್ಡಿಂಗ್ ನಾ ಮಾಡಿ ನೋಡ್ರಿ friends. And thank you so much Khushboo बताने के लिए. अगर कल तू कपड़ा नहीं लेके आई सुन, तुझे ऐसे उल्टे पैर वापस भेजूंगी, ठीक है?
अब कल क्या लेके आऊंगी?
अरे यार, साक्षी का मेकअप आ रहा है। साक्षी मेरे हर एक वीडियो में आती है, हर एक वीडियो में।
या बेबी।
या बेबी। मैम देख रहे हो मैम क्या बोल रही है?
आप
अच्छी तो लगा रही हूँ, और क्या चाहिए? और क्या फ्लावर फ्लावर बना दे, आजकल फ्लावर ही चल रहे हैं।
हाँ, वो कह रही थी कैसे भी लगा देना।
देख रही हो?
ਹਾਏ ਮੁੰਡਿਆ ਸੀ ਸਾਰੇ ਪਾਸੇ ਤੇਰੇ ਚਰਚੇ, ਮੁੰਡਿਆ ਸੀ ਸਾਰੇ ਪਾਸੇ ਤੇਰੇ ਚਰਚੇ, ਕਿਤੇ ਡੰਗ ਜਾਵੇ।
थोड़ी सी दूंगी, पूरी दूंगी। ये मेरा गाल पूरा लाल कर देती है मैम खींच के। इतनी छोटी बच्ची हूँ मैं, कैसे करते हैं मेरे साथ में?
भूल गई मैं लगाने के लिए।
या तो ऐसे ही
वो निकाल।
सारे सीख गए हैं यहाँ।
पाउडर ज्यादा लग रहा है।
हेयर भी नहीं, हाँ, पाउडरी लुक आ रहा है और हेयर भी अच्छा नहीं है।
मैं ऐसे कर दूँ तो उसमें वो नीचे से आ रहा है, तो वो हो ही नहीं पा
इधर देख थोड़ा।
उसको आप कहीं सिक्योर करके
सारे हो गए।
मैं बोली वो वाला कर देती हूँ, नहीं बोले नहीं वैसे ही लगा।
ನೋಡ್ರಿ, ಇದು ಮೇಕಪ್ ದೀಪ ಮಾಡ್ಯಾಳ ನೋಡ್ರಿ ಆರ್ತಿಗೆ, ಎಷ್ಟೊಂದು ಕಾಣಿಸ್ಲತ್ತಾಳ. आगे बंद करो, घूम लो, अभी घूमो। अच्छा लग रहा है।
ये क्या हो रहा है यहाँ पर? ये देखिए, ये देखो कैसे हंस रहे हैं ये लोग, इनको देखो। नहीं, देखो देखो, इनकी मस्तियाँ देख लो गाइस।
कट कर दूंगी, कट कर दूंगी।
इनकी masti.
Cut it, but डालूंगी मैं ऐसे। ಚಲೋ ಆಯ್ತು. ಇವ್ರು ಮಾಡ್ಯಾರ ನೋಡ್ರಿ, ಮೇಘಾದಿ ಮಾಡ್ಯಾಳ ರಚನಾ ದೀದಿ ಮೇಕಪ್. तो है ऐसे वाला बनाओ, ऐसे बनाओ, हाथ करो।
हमारा मेकअप कैसा लगा?
कैसा लगा? वो चिंगम चबा के ले, ऐसे करो। हाँ, ऐसा ऐसा करो।
यहाँ पर हो रहा है गाइस, देखो एक शूट यहाँ हो रहा है इनकी फ़ोटो का, एक यहाँ हो रहा है इनका, और इनकी फ़ोटो खींचने जा रही हूँ मैं। तो चलो इनकी फ़ोटो खींच के फिर हम आपको आगे की वीडियो दिखाएंगे।
वाह, रचना दी ಎಷ್ಟೊಂದು ಕಾಣಿಸ್ಲತ್ತ, एकदम पंजाबी कुड़ी लग रही हो। कित्ते जा रही हो कुड़िए? किन्ने किन्ने मिलने जा रही हो?
क्या बोलते हैं पति को?
मेरे हस्बैंड संग जा रही हूँ बोलते, क्या बोलते पंजाबी में? मेरे हस्बैंड के नाल जा रही घूमने के लिए बोलो। हाँ भाई, मैं भी सीख गई पंजाबी, समझ आता है लेकिन ज़्यादा बोलना नहीं। मैम ने बोलने के लिए भेजा किसको, इतनी इंटेलिजेंट है।
आ गई है बताने, ओए हल्ला मत करो।
नहीं, भेजा भी किसके मैम ने, वो भी निधि को भेजा है मैम ने। मैं भी आ रही हूँ, मैं भी आ रही हूँ, आ रही हूँ। बाय और हाय दोनों साथ में। जा रही हूँ मैं घर। चले गए वो? साक्षी कहाँ है? हाँ बोलती है। ನೋಡ್ರಿ, ಸಾಕ್ಷಿದ ಮೇಕಪ್ ಫಿಜಾ ಮಾಡಿ। आंखें बंद करो, घूमना ऐसे गोल गोल घूमना। अच्छा लग रहा है।
ಮ್ಯಾಮ್ ನೋಡ್ರಿ ಇಲ್ಲಿ ಥ್ರೆಡಿಂಗ್ ಮಾಡ್ಲಕತ್ತ. ये रही आफरीन, आफरीन, आफरीन,
कितना खाना था?
ಎಷ್ಟದಲ್ಲ, बट नेचर अच्छा है इस लड़की का, मुझे अच्छा लगता है, जैसी मैं हूँ वैसी है। तुम आज घर नहीं जाओगे क्या कोई?
दोनों जैसी है ना?
नहीं जाओगे ना? बैठे रहो यहीं पे, मैं मेकअप करती हूँ। हाँ, और क्या, और क्या?
पूरा सेंटर उठा लेते हैं अपना, पूरा सेंटर सर पे खड़ा कर देते हैं अपने।
ನೋಡ್ರಿ ಈಗ ಆಮ್ಲೆಟ್ ಹಾಕೊಂಡು ಕೆಸಿನ್ರ ಚಪಾತಿ ತೊಗೊಂಡು ಮಸ್ತ್ ಅನ್ನತ್ತ ಶಿಸ್ತನತ್ತ ಊಟ ಮಾಡ್ಯಾನ್ರಾಗ. ವಾ ಐತ್ರಿ ಇವ್ರೇ ಐತಿ. ಈಗ ನಾ ಇರ್ಲಿ ಬಿಡ್ರಿ, ಇವ್ರಿಗೆ ಏನು ಚಿಂತೆ, ಸುಮ್ಮ ಊರಿಗೆ ಹೋಗ್ತೀನಿ ಒಂದು 4 ದಿನನ. ಒಂದು ಸ್ವಲ್ಪ ದಿನ ಊರಿಗೆ ಹೋಗಿ ಬರ್ತೀನಿ ನಾ. ಹೆಂಗ ನಿಮ್ಗೆ ಈಗ ಎಲ್ಲ ಹೊಂಟದೆಲ್ಲ ಮಾಡಕ?
नहीं, मेरे को पूरा खाना आता है कुछ। मेरे को बिरयानी बनानी आता है, मेरे को सब्जी बनाना आता है, मेरे को दाल चावल बनाना आता है।
ಮಾತಾಡ್ತಾರೆ ಬಿರಿಯಾನಿ ಆಯ್ತು. ಮತ್ತೆ ಆಮ್ಲೆಟ್ ಹಾಕೊಂಡು ತಿಲ್ಲತ್ರಿ, ಎಲ್ಲ ಮಾಡತ್ತೀರ ಆಯ್ತು. ನಿಮ್ಮ ಪಪ್ಪ ಅಡ್ಗೆ ಮಾಡ್ಕೆಸ ಇಟ್ಟು ಹೋಗ್ತಾನ, ಗರಂ ಮಾಡ್ಕೊಂಡು ಆಮ್ಲೆಟ್ ಹಾಕೊಂಡು ತಿಂದು ಬಿಡ್ರಿ ನೀವಿಬ್ರು. ಒಂದ್ 4 ದಿನ ಹೋಗಿ ಬರ್ತೀನಿ ನಾ, ಸುಮ್ಮ ಊರಿಗೆ ಹೋಗಿ ಬರ್ತೀನಿ.
खरे भी?
ಹ್ಞೂ.
होगा होगा।
ಈಗ ಚಿಕ್ಕಣ್ಣಂದು ರಿಕ್ಷಾದು ಫೀಸ್ ಕೊಡ್ಲಕ್ಕೆ ಹೊಲತ್ತೀನಿ. 1000 ರೂಪಾಯಿ ತೊಗೊಂಡೆ ನೋಡ್ರಿ. ಅಲ್ಲಿ ಹೊಂಟ ನೋಡ. ಹ್ಞೂ, ರೋಲ್ ರೈಸ್. ವ್ಯಾನಿಗೆ ಹೋಗ್ತಿದ್ರಿ ನಾ ವ್ಯಾನಿಗೆ ಕಳಿಸ್ತಿದ್ದೆ. ಆದ್ರೆ ವ್ಯಾನಿನ ಏನು ಮಾಡ್ತಾನೆ ಗೊತ್ತಾದ್ರೆ 3, 3:30 ತನಕ ತೊಗೊಂಡು ಬರ್ತಾನೆ. ನಂಗೆ ಭಾಳ ತಲೆ ಖರಾಬ್ ಆಲತ್ತಿತ್ತು. ಇವ ಬರ್ತಾನ 1ಕ್ಕೆ, ಇವ ಬರ್ತಾನ 3, 3:30ಗೆ. ಉಣೋದು ಯಾವಾಗ, ತಿನ್ನೋದು ಯಾವಾಗ, ಮಕ್ಕೋದು ಯಾವಾಗ, ಆ ಗೊತ್ತಿಲ್ಲ ನೋಡಂಬ. ಹಂಗಂತ ಕೇಸ ಸುಮ್ ರಿಕ್ಷಾ ಹಚ್ಚಿಬಿಟ್ಟಿನಿ ರೀ ನಾ. ನೋಡ್ರಿ ಏನು ನಡ್ದ.
मैं पहले खिला दिया।
ಅನ್ನ ಸಾರು ಗರಂ ಆಲತ್ತದ. ಮೂರು ಜನ ಕಲ್ತಿಸಿನ್ರ ಮಸ್ತ್ ಅನ್ನತ್ತ.
किस तरह से?
सही है ना वाले? हाँ, इसलिए वाले मंगाया।
मैं लाया अपने लिए, अपने अपने से। ನೋಡ್ರಿ ಗೈಸ್, ನಾ ಈಗ ಟ್ಯೂಷನ್ ಬಂದೇನೆ. ಅಣ್ಣ ಅಲ್ಲೇ ಓದ್ಲತ್ತಾನ. ಮಮ್ಮಿಗಂತ ಫುಲ್ ಜುಕಾಮ್ ಆಗ್ಯದ. ತಗೋ, ನಮ್ಮ ಮಮ್ಮಿಗೆ ಸ್ಟಿಂಗ್ ಕೊಡ್ತೀನಿ ಈಗ. ಏನು ಕುಡಿತಿ?
ಮೂಗನ ಫುಲ್ ಬಂದಾಗ್ಯದ್ರಿ ನಂದು.
ಏನು ಕುಡಿತಿ? ಏನು ತಿಂತಿ?
ಅಪ್ಪ.
ಹ್ಞೂ.
ಇಷ್ಟು ನೆಗಡಿ ಆಗ್ಯದ್ರಿ ನನಗೆ, ಏಕ್ದಮ್ ಖತರ್ನಾಕ್ ನೆಗಡಿ ಆಗ್ಯದ ನೋಡಿ ಫ್ರೆಂಡ್ಸ್. ಹೊರಗಿದ್ದರೆ ನನಗೆ ಏನೂ ಆಗಲ್ಲ ನೋಡ್ರಿ. ನಾವು ನಾ ಮನೆಗೆ ಬಂದು ಬಳಕ ನನಗೆಲ್ಲ ಸ್ಟಾರ್ಟ್ ಬಂದ. ಸರಿ ಸರಿ ಸರಿ. ಮಿಕ್ಕಣ ಬಂದಾನ್ರಿ, ಮಮ್ಮ ನಾನು ನೀರು ಗರಂ ಮಾಡ್ಕೊಡ್ತೀನಿ, ಸ್ಟೀಮ್ ತಗೋ ಅಂತ. ನೀರು ಇಟ್ಟಾನೀಗ ಇಂಡಕ್ಷನ್ ಮ್ಯಾಗ. ಒಂದಿಷ್ಟು ಸ್ಟೀಮ್ ತೊಗೊಂಡು ಇಡಬೇಕು. ಎದ್ದು ಮತ್ತು ಆ್ಯಸ್ it is ಎಲ್ಲ ಕೆಲಸ ಕಾರ್ಯಗಳು ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ನೆಗಡಿ ಆಗ್ಯದ್ರಿ ನನಗೆ.
ನೋಡ್ರಿ, ಮೊದಲೇ ಸ್ಟೀಮ್ ತೊಗೊಳದ ತಗೋತಾಳ ಅಂದ್ರೆ ಮೊದಲು.
ಜಂಡು ಬಾಮಿ ಜಲ್ದಿ ಹೊರಗೆ ಬರಲಾಗ್ಯದ. ಇದು ಢಕ್ಕನ್ ಮುಚ್ಚ ಇಡೀಗ. ಏನು ಬಿಡುವುದು ಅದು ಇರ್ಲಕ್ಕ, ಅದ್ರೊಳಗೆ ಇರ್ಲಕ್ ಬಿಡು. ಸರಿ.
ತಗೋಣ.
ಅಪ್ಪ. ಯಪ್ಪ, ಮುಖ ನೋಡಿ ನಂದು. ಅಲ್ಲದ ಫುಲ್ ಕರ. ಇನ್ನು ಕಸ ಇದನ್ನ ಥರ ಭಾಂಡ ತಿಗ್ಬೇಕು, ಬಟ್ಟೆ ಹಿಂಡಬೇಕು ಫ್ರೆಂಡ್ಸ್. ಇನ್ನು ಜಗ್ಗಿ ಕೆಲಸ ಅವ ನನಗೆ. ಈಗ ಹೀರಿಕಾಯಿ ಕೊಟ್ಟು, ಏ ಇದು ಹೀರಿಕಾಯಿ ಅದ. ಅವು ಬೀನ್ಸ್ ಕೊಡು ನನಗೆ. ಅವು ಸ್ವಲ್ಪ, ಹಾಂ, ಈಗ ಸಂಜೆ ಪೂರ್ತಿ ಆತದ ಬಗ್ಗೆ. ಮಿಕ್ಕು ಈಗ ಹಾಲು ತರ್ಲಕ್ಕೆ ಹೋಲತ್ತನ. ಅಲ್ಲ, ಅಲ್ಲೇ ಅವ, ಅದರೊಳಗೆ ಅವ ನೋಡಿ ಸಣ್ಣ. ಅವು ಅಲ್ಲ, ಅವು ಅದ್ರ ಬಾಜುದ ಕಲ್ಲಿದು. ಇಚ್ಚಾಕ ಇಚ್ಚಾಕ ಈ ಕಡೆ ಮೂಲ್ಯಾಗ ಅವ ನೋಡು. ಹಾಂ. ಹಾಂ, ಅದಕ್ಕಂತಾರ ಬೀನ್ಸ್. ಬಿದ್ದ ಏ ಕಾಲಿನ ಓದಿ ಬರ್ದ ದನಕ. ಇದು ಒಳಗಿಡು, ಇದು ಒಳಗಿಡು, ಇಡು ಮಮ್ಮ. ಮಿಕ್ಕಣ ಈಗ ಹಾಲದು ತರ್ಲಕ್ಕೆ ಹೋಗ್ಯಾನ ನೋಡ್ರಿ. ಅನ್ಕ ಬರತ್ತಾನೆ. ಇದು ಕಟ್ ಮಾಡಿ ಇಡ್ತೀನಿ ನಾನು.
ನೋಡ್ರಿ, ನಮ್ಮ ಮಮ್ಮಿ ಮಷೀನ್ ಆಗ್ಯಾಳ ಪೂರ ಫುಲ್ ಟು ಫುಲ್. ನಾ ಬ್ಯಾಡ ಅಂತ ಅಂದ್ರೆ ಭೀ ಕೆಲಸ ಮಾಡ್ತಾಳ.
ಎಲ್ಲಿಗೆ ಹೋಗಿದ್ ಇಟ್ಟತನ?
ಟ್ಯೂಷನ್ದಾಗಿದ್ದ. ಒಂದು ಚಾಪ್ಟರ್ ಇತ್ತು ಮ್ಯಾಥ್ಸ್ದು, ಅದಕ್ಕೆ ಜರ ಟೈಮ್ ಹತ್ತದ. लेकिन पूरा आता है मुझे अब.
ಡ್ಯೂಟಿ ನಡೆದವ್ರಿ ಅವನು. ಮತ್ತು ಆಮ್ಯಾಗ ಎಕ್ಸಾಮ್ ಅವ, ಆಮ್ಯಾಗ ಹಾಲಿಡೇ ಕೊಡ್ತಾರೆ.
ಇಲ್ಲ ಇಲ್ಲ, ಯುಟಿ ಮತ್ತೆ ಜರ ಹಾಲಿಡೇ ಕೊಡ್ತಾರೆ, ಮತ್ತೆ ಯುಟಿ, ಮತ್ತೆ ಎಕ್ಸಾಮ್, ಮತ್ತೆ ಪರ್ಮನೆಂಟ್ ಹಾಲಿಡೇ.
ಊರಿಗೆ ಹೋಗ್ಬೇಕಂತಂದ್ರೆ ಇವ್ರು ಕಾಲಾಗ ಹೋಗೋದಾಗಲ್ಲ ಆಗ್ಯದ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ನಾ ಊರಿಗೆ ಬರಲ್ಲ ಈಗ ಅನ್ಲತ್ತೀನಿ. ಹಾಂ, ಹೋಗ ಕ್ಲಿಯರ್ ಹೋಗ. Thank you.
ಕೇಳ್ರಿ ಅವ್ನ ಮಾತು ಕೇಳಿ.
ಇಲ್ಲೇ ಓದ್ತೀನಿ ರೀ.
ಓದೋದಲ್ದನ, ನನಗೆ ಆರಾಮಿಲ್ಲಲ್ಲ ಒಂದು ಸ್ವಲ್ಪ.
ಅಚ್ಚಾ, ಅದು?
ಬರ ಸರ್ ಅದು.
ನಾ ಲೀವ್ ತಗೋತೀನಿ ಸ್ಕೂಲ್ ಬಗ್ಗೆ.
ಹಾಂ, ಲೀವ್ ತಗೋ. ಜಾಬ್ ಮಾಡ್ತಾನೆ, ಲೀವ್ ತಗೋ.
अरे मम्मी, नहीं, एप्लीकेशन देना पड़ता है प्रिंसिपल मैम को.
ನೋಡೋಣ.
ರಸ್ ಬಿಸ್ಕಿಟ್, ಬಿಸ್ಕಿಟ್, ಹಾಲು ತೊಗೊಂಡ್ ಬಂದ ನೋಡ್ರಿ ಇವ. ಮತ್ತು ಚಿಂಗಮ್ ತೊಗೊಂಡ್ ಬಂದ ನೋಡ್ರಿ, ಚುಪಾ ಚಪ್ಸ್ದು.
New combo flavour.
Bubble gum ಅದ ನೋಡ್ರಿ, ಮ್ಯಾಜಿಕ್ ಕ್ಯೂಬ್ಸ್. ಏ ಕಾಣಿಸಲ್ಲ ಆಗತ್ತೆ. ಹಾಂ, ಅಬೇ.
ನಿಮಗೆ ದುಕಾನ್ ಕಳ್ಸಿದ್ರೆ ಇಂಥ ದಂಧ ಮಾಡ್ತೀರಿ ನೀವು.
ಮಮ್ಮಿ, 4 ರೂಪಾಯಿ ತಿನ್ಬಾರ್ದು ತಂದೇನು ವೇಸ್ಟ್ ಮಾಡಿದಂದು.
ನೋಡ್ರಿ ಫ್ರೆಂಡ್ಸ್, ನನಗೆ ತ್ರಿಷಾ ಫ್ಯಾಷನ್ ಅವ್ರು ಏನು ಮಾಡ್ಯಾರ ಅಂದ್ರೆ ಡ್ರೆಸ್ ಕೊಟ್ಟು ಕಳ್ಸ್ಯಾರ ನೋಡ್ರಿ ಫ್ರೆಂಡ್ಸ್. ಸೊ ಹೆಂಗದ, ಏನು ಏನು ಸುದ್ದಿ ಅಂತ ಕೇಸಿಂದ ನೋಡಮ್ಮ. ನೀವು ಭೀ ನೋಡ್ರಿ, ನಾನು ನೋಡ್ತೀನಿ. ವಾವ್, ಎಷ್ಟು ಸಾಫ್ಟ್ ಅದ ನೋಡ್ರಿ ಫ್ರೆಂಡ್ಸ್. ಡ್ರೆಸ್ ಮಾತ್ರ ಏಕ್ದಮ್ ಸಖತ್ತಾಗದ ರೀ ಫ್ರೆಂಡ್ಸ್. ಟೂ ಪೀಸ್ ಅದ ರೀ ಇದು ಆ್ಯಕ್ಚುಲ್ದಾಗ. ಟೂ ಪೀಸ್ ಅದ ನೋಡ್ರಿ ಇದು. ಈಗ ಇದು ಮ್ಯಾಗಿನ ಟಾಪ್ ವಿತ್ ಇದು ಕೆಳಗಿಂದ ಈಗ ಬಾಟಮ್. ಚಂದ ಅದ ಅಲ್ರಿ ಫ್ರೆಂಡ್ಸ್? ಲೈಟ್ ಕಲರ್ ಅದ, ಏಕ್ದಮ್ ರಿಚ್ ಲುಕ್ ಅದ ನೋಡ್ರಿ ಫ್ರೆಂಡ್ಸ್, ಹೌದಾ? ಅಗರ್ಸೆ ನಿಮ್ಗೆ ಯಾರಿಗಾರ ನೋಡ್ರಿ ಅವ್ರ ಕಡೆ ನಿಂತ ಬಾಯ್ ಮಾಡೋದಿತ್ತು, ಶಾಪ್ ನಿಂತಂದ ನೋಡ್ರಿ, ಬಡ ಬಡ ಹೋಗಿ ಕೇಸಿಂದ್ರ ಅವ್ರ ಐಡಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯೂಟ್ಯೂಬ್ದಾಗ್ನು ನೋಡ್ರಿ ಫ್ರೆಂಡ್ಸ್, ತ್ರಿಷಾ ಫ್ಯಾಷನ್ ಅಂತದ. ಮತ್ತು ನೋಡ್ರಿ ಇನ್ಸ್ಟಾಗ್ರಾಮ್ದಾಗ ಅಂಜು ನಾಯಕ್ ಅಂತ ಕೇಸ್ ಅವ್ರ ಐಡಿ ಅದ ರೀ ಫ್ರೆಂಡ್ಸ್. ಮತ್ತು ರೀಸನೇಬಲ್ ಪ್ರೈಸ್ ಅದ ರೀ ಫ್ರೆಂಡ್ಸ್, ಏನು ಜಾಸ್ತಿ ಏನಿಲ್ಲ, ಬಜೆಟ್ ಫ್ರೆಂಡ್ಲಿಗೂ ಅವ್ರ ಏಕ್ದಮ್ ಬೆಸ್ಟ್ ಬೆಸ್ಟ್ ಆದಂಥ ಡ್ರೆಸ್ಸಸ್ಗಳು ಅವ ನೋಡ್ರಿ ಫ್ರೆಂಡ್ಸ್. ಒನ್ ಪೀಸ, ಟೂ ಪೀಸ್ ಐತ್ರಿ, ತ್ರೀ ಪೀಸ್ ಐತು. ಮತ್ತು ಅಂದ್ರೆ ಅದ್ರ ಬೇರೆ ಕಾರ್ಡ್ ಸೆಟ್, ಟಾಪ್ಸ್, ಏಕ್ದಮ್ ಸಖತ್ ಕ್ವಾಲಿಟಿ ಡ್ರೆಸ್ಸಸ್ಗಳು ಅವ ನೋಡ್ರಿ ಫ್ರೆಂಡ್ಸ್. ಹೋಗಿ ಒಂದ್ಸಲ ಚೆಕ್ಔಟ್ ಮಾಡ್ರಿ ಅವ್ರ ಐಡಿ. ನನಗಂತೂ ಪರ್ಸ್ನಲಿ ಭಾಳ ಇಷ್ಟ ಆಗ್ಯದ ನೋಡ್ರಿ. ಯಾಕಂದ್ರೆ ನನ್ನ ಅಕಾರ್ಡಿಂಗ್ ಡ್ರೆಸ್ಸಸ್ಗಳು ಕೊಟ್ಟು ಕಳಿಸ್ತಾರೆ. ನಂಗೆ ಜಾಸ್ತಿ ಸಾಫ್ಟ್ ಬಟ್ಟೆ ಅಂದ್ರೆ ನನಗೆ ಭಾಳ ಇಷ್ಟ. ಇವು ಏನಂತ ಚುಚ್ಚ ಬಟ್ಟೆ ಯಾವಾಗ ಓಕೆ, ಬಟ್ ಡೈಲಿ ಮಾತ್ರ ಆಗಂಗಿಲ್ಲ ಅಲ್ರಿ. ಸೊ ಅದಕ್ಕೋಸ್ಕರ ಅದ್ರ ಅಕಾರ್ಡಿಂಗ್ ಅವ್ರು ಏನಂತಾರೆ ಯೋಚನೆ ಮಾಡಿ ಬಟ್ಟೆಗಳು ತೊಗೊಂಡಂಗೆ ಕಾಣಿಸ್ತಾರ ಅವ್ರು. ಏಕ್ದಮ್ ಸಖತ್ ಅವ ನೋಡ್ರಿ ಫ್ರೆಂಡ್ಸ್ ಈಗ, ಹೌದಲ್ರಿ? ನೋಡಕ್ಕೂ ಚಂದ ಕಾಣಿಸ್ಲತ್ತಾವ ಈಗ. ನನಗಂತೂ ಭಾಳ ಇಷ್ಟ ಇತ್ತು. ಅವ್ರ ಐಡಿ ಹೋಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ನಾವು ಚಾ ಕುಡ್ಲಿತ್ತೀವಿ. ಬರ್ರಿ ಚಾ ಕುಡಮಿ. ಮೂರು ಜನದ ಒಂದೊಂದು ಅದ ನೋಡ. ರಸ, ಇವ ಬೇರೆ ಬಿಸ್ಕೆಟ್, ಅವ ಬೇರೆ ಬಿಸ್ಕೆಟ್. ಇದು ಚಾ ಅದ. ಬರ್ರಿ ಈಗ ಚಾ ಕುಡಮ್.
ನೋಡಿ ಫ್ರೆಂಡ್ಸ್, ಈಗ ನಾವು ಓದ್ಲಕ್ ಕೂತೀವಿ. ನನ್ನ ಬ್ಯಾಗ್ ಇಲ್ಲದ, ಇವೆಲ್ಲನ ಮಮ್ಮಿ ಅಲ್ಲಿ ಕುತ್ಕೆ ಏನು ಮಾಡ್ತಾಳೆ ಮಮ್ಮಿ?
ಚಪಾತಿ ಹಿಟ್ಟು ಮತ್ತಂದ್ರೆ ಬೀನ್ಸ್ ಪಲ್ಯ ಮಾಡ್ಕೋತೀನಿ.
ಹಿಟ್ಟು ನಾದ್ತಾಳೆ.
ಬೀನ್ಸ್ ಅಂದ್ರೆ ನಮ್ಮ ಕಡೆಗೆ ಅದಕ್ಕೆ ಏನೋ ಅಂತಾರೆ, ಅವ್ರಿಕೆ ಟೈಪ್ ಇರ್ತದಲ್ರಿ ಅದು ರೀ ಫ್ರೆಂಡ್ಸ್. ಸೊ ಟೊಮೆಟೊ ಉಳ್ಳಾಗಡ್ಡಿನೂ ತೊಗೊಂಡಿನಿ, ಟೊಮೆಟೊ ಉಳ್ಳಾಗಡ್ಡಿ ತೊಗೊಂಡಿನಿ. ಸಲ ಸಲ ಈಗ ಈ ಹಿಟ್ಟು ನಾದಿ ಭಾಂಡೆ ತೊಳೆದು ಅಡುಗೆ ಮಾಡ್ಕೊತೀನಿ. ನೀವು ಓದ್ಕೊತ ಕುಂದ್ರಿ ಮಾಮ.
ಫ್ರೆಂಡ್ಸ್, ಮಮ್ಮಿಗೆ ನೆಗಡಿ ಆಗ್ಯದ ಅಂದ್ರೆ ಬಿ ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಮತ್ತೆ ಮಾಡಬೇಕು? ಅಲ್ಲಿ ನಿನ್ನೆ ನೆನೆ ಇಟ್ಟು ಬಟ್ಟೆ ಅಲ್ಲಿದಲ್ಲೇ ಕೂತಾವ ನೋಡು. ಅದೇ ಆಗಿಲ್ಲ, ಚಳಿ ಸ್ಟಾರ್ಟ್ ಐತಿ ಈಗ. ಈ ಸಲ ನನಗೆ ಖರೆ ಹೇಳ್ತೀನಿ ಫ್ರೆಂಡ್ಸ್, ಈ ಪೂರ ಇಡೀ ವರ್ಷನೇ ನಾನು ದರಿದ್ರ ದರಿದ್ರ ಥರ ಹೋಗ್ಯದ ನೋಡಿ. ನೀವು ನೋಡಿರ್ಬೇಕು. ನ್ಯೂ ಇಯರ್ ಏನು ಸ್ಟಾರ್ಟ್ ಆಗಿ ಹೊಸ ನ್ಯೂ ಇಯರೇ ಬಂತು. ನನ್ನ ಜೀವನದಾಗೇನೆಲ್ಲ ಹಾಳು ಹರಿನೇ ಐತಿ ನೋಡಿ. ಈ ಸಲ ಕಲ್ಲೋಡ್ ಭಾಂಡೆ ಏನು ಕಲ್ಲೋಡಲ್ಲಿ ಹಿಂದೆ ಅವಿ ಸವ ಈಗ ಭಾಂಡ ತೊಳೆದು ಬಡ ಬಡ ಅಡುಗೆ ಮಾಡ್ತಾ.
क्या लिखा है? गाय काली तारा या नारा, क्या है ये?
चारा।
चारा रही है।
काली गाय चारा खा रही है।
कोई बात नहीं, ढंग से पूछ।
शाम को सब्जी लेने जाना है।
शाम को सब्जी लेने जाना है।
शुभ
नक्षत्र।
शुभ नक्षत्र।
मिकू, सही से तो लिखा कर मिकू, समझ में आने जैसे।
मेरे को मीठ नहीं खाना।
मुझे मीठा नहीं खाना।
ಮಾಡಿ ಮಾಡ್ರಿ, ಇಬ್ರು ಕೆಲಸ ಮಾಡ್ರಿ.
हम नाश्ता कर लिया है।
हमने नाश्ता कर लिया है।
ठीक है, आता है।
ಮಾಡು, ಕೂತ್ ಕೆಸಿನ ಮಾಡು. ಏಯ್, ಸಾವ್ಕಾಸ, ಅಗಾವ್ ಮಾಡಬೇಡ.
सॉरी।
ನಾ ಮಾಡತ್ತೀನಿ ಅವ್ರಿಕಾಯಿ ಪಲ್ಯ.
ಓ, ಅವ್ರಿಕಾಯಿ ಪಲ್ಯ.
ಚಂದನಂತ ಕಟ್ ಮಾಡಿ ಎರಡು ನೀರಾಗ ತೊಳೆದಿಟ್ಟೀನಿ ರೀ. ಮತ್ತಂದ್ರೆ ಇಲ್ಲಿ ಒಂದು ಎರಡು ಮೂರು ಆಲೂ ತೊಗೊಂಡಿದ್ರಿ ಸಣ್ಣ ಸಣ್ಣ, ಅದನ್ನು ತೊಳೆದ ಕೆಸಿಂದ ಇಟ್ಟೀನಿ. ಮತ್ತು ಉಳ್ಳಾಗಡ್ಡಿ, ಟಮಾಟ ತೊಗೊಂಡಿನಿ, ಉಪ್ಪು, ಅರಿಶಿಣ ಪುಡಿ, ಖಾರ, ಧನಿಯಾ ಪೌಡ್ರ್ ಮತ್ತು ಸಬ್ ಚಿಕನ್ ಮಸಾಲ ತೊಗೊಂಡಿನಿ. ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿನಿ. ಈಗ ಏನು ಮಾಡ್ತೀನಿ ಅಂದ್ರೆ ಎಣ್ಣೆಗೆ ಹಾಕ್ತೀನಿ. ಸ್ಟೆಪ್ ಬೈ ಸ್ಟೆಪ್ಗಳು ಹಾಕ್ಬೇಕು ನೋಡ್ರಿ ಫ್ರೆಂಡ್ಸ್. ಎಲ್ಲಕ್ಕಿಂತ ಫಸ್ಟಿಗೆ ಉಳ್ಳಾಗಡ್ಡಿ ಹಾಕೀನಿ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆದ ಬಳಿಕ ಏನು ಮಾಡ್ಬೇಕ್ರಿ ಅದ್ರಾಗ ಅಂತಂದ್ರೆ, ಇವು ಸಾರಿ, ಉಳ್ಳಾಗಡ್ಡಿ ಜೊತೆ ನಾನು ಮಾಡ್ತೀನಿ ಅಂದ್ರೆ ಈಗ ಆಲೂಗಡ್ಡಿನೂ ಹಾಕೋತೀನಿ ರೀ. ಆಲೂ ಪ್ಲಸ್ ಉಳ್ಳಾಗಡ್ಡಿಗೆ ಫ್ರೈ ಮಾಡ್ಕೊಮ, ಯಾಕಂದ್ರೆ ಸ್ವಲ್ಪ ಕುದಿಬೇಕಂದ್ರೆ ಟೈಮ್ ಹತ್ತತ್ತಲ್ಲ. ಅಥವಾ ಎಣ್ಣೆ ಫ್ರೈ ಮಾಡ್ಕೊಂಡ್ರೆ ಜಲ್ದಿ ಮೆತ್ತಗ ನುಣ್ಣಗೆ ಆಗ್ಬಿಡ್ತದ್ರಿ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ಇದು ಎರಡು ಫ್ರೈ ಆದ್ಮೇಲೆ ಏನು ಮಾಡ್ತೀನಿ, ಟೊಮೆಟೊ, ಮಸಾಲೆ ಮತ್ತಂದ್ರೆ ಅವ್ರಿಕಾಯಿ ಇವಿಷ್ಟು ಒಂದೇ ಸಲಕ್ಕೆ ಹಾಕ್ಬಿಡ್ತೀನಿ ಇದ್ರಾಗ. ಇದೊಂದು ಜರ ಫ್ರೈ ಆಗಲಿ, ಆಮೇಲೆ ಚಪಾತಿ ಮಾಡ್ಕೋತೀನಿ. ಹಿಟ್ಟನ್ನು ನಾದಿಟ್ಬಿಟ್ಟಿನಿ ನಾನು ಚಪಾತಿಗೆ. ನೋಡಿದ್ರಾಗ ಟೊಮೆಟೊ, ಮಸಾಲೆ ಎಲ್ಲ ಹಾಕೊಂಡ್ಬಿಟ್ಟಿನಿ. ಅವ್ರಿಕಾಯಿ, ಆಲೂಗಡ್ಡಿ ಮತ್ತು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಚಂದ ಫ್ರೈ ಆಗ್ಯದ. ಇಲ್ಲಿ ನೋಡ್ರಿ ಈಗ ಎಷ್ಟು ಚಂದ ಕಲರ್ ಕಾಣಿಸ್ಲತ್ತದ. ಅದ್ರಾಗ ಬೇರೆ ಹಸಿ ವಾಸನೆ ಹೋಗತನ ಫ್ರೈ ಮಾಡ್ಬೇಕು ನೋಡ್ರಿ ಇದಕ್ಕೆ ಚಂದನತ ನೀಟಾಗಿ. ಇದ್ರಾಗ ಏನನ್ನ ನೀರು ಹಾಕಲ್ರಿ, ಇನ್ನೊಂದು ಜರ ಫ್ರೈ ಮಾಡ್ತೀನಿ ಇನ್ನೂ ಒಂದು 5 ನಿಮಿಷ. ಆಮ್ಯಾಗ ಇದ್ರಾಗ ಒಂದು ಹನಿ ನೀರು ಹಾಕಿ ಮತ್ತು ಸುಕ್ಕ ಸುಕ್ಕ ಮಾಡ್ಕೊಂಬ. ನಮ್ಮ ಮಿಕ್ಕು ಹಿಂಗೆ ಸುಕ್ಕ ಅಂದ್ರೆ ಭಾಳ ಇಷ್ಟ ಇಲ್ಲ ಮಿಕ್ಕು? ಅವನಿಗೆ ಗಜ್ಜರಿ ಮತ್ತಂದ್ರೆ ವಟಾಣಿ, ಆಲೂಗಡ್ಡಿ ಇವೆಲ್ಲ ಹಾಕಿದ್ದು ಅವನಿಗೆ ಭಾಳ ಇಷ್ಟ ರೀ ಅವನಿಗೆ. ಈಗ ಮಾರ್ಕೆಟ್ಗೆ ಹೋಗ್ತೀವಲ್ಲ, ಮತ್ತೆ ತೊಗೊಂಬರಮ್ಮ ಅಮ್ಮ. ಹಾಂ, ಇದಕ್ಕೆ ಇಲ್ಲ ಸುಮ್ಮನೆ.
मम्मी के लिए ರೊಟ್ಟಿ ಮಾಡತಾ.
ರೊಟ್ಟಿ ಮಾಡೋದೈತ್ ನೋಡಿ ನಂದೀಗ. ರೊಟ್ಟಿ ಮಾಡೋದ್ನು ಇತ್ತು. ಈಗ ಈ ಕಡೆಲಿ ಪಲ್ಯನೂ ರೆಡಿ ಆಯ್ತು ನೋಡಿ ಈಗ ಮಸ್ತ್ ಅನ್ನತ್ತ. ಆಯ್ತು ರೀ, ನನ್ನ ಕೆಲಸ ಮುಗೀತು. ಬಟ್ಟೆ ಹಿಂಡಬೇಕಂತಲ್ಲ.
ಮಮ್ಮ.
ತಿನ್ನು. ಹಿಟ್ಟು ತೆಗೆದಿಡ್ತೀನಿ. ಈಗ ನೋಡ್ರಿ, ಇಬ್ರದ್ದು ಕೆಲಸ ಮುಗ್ದದಂತಲ್ಲತ್ತಾರ. ಏನ ಚಿಕ್ಕ ಮಾಡತ್ತಾನ, ಏನ ಮಿಕ್ಕು ಮಾಡಕತ್ತಾನ. ಇವಾಗ ಕಾರ್ಡ್ ಆಡ್ಕೋತ ಕೂತಾನ ನೋಡ್ರಿ. ನಂದು ಎಲ್ಲ ಚಪಾತಿ ಪಲ್ಯ ಎಲ್ಲ ಮಾಡೋದು, ಅನ್ನ ಸಾರು ಎರಡು ಗರಂ ಮಾಡಕ್ಕೆ ಇಟ್ಬಿಟ್ಟಿನಿ.
2, 2, 4.
ಮಿಕ್ಕಣನ್ನು ಕಣ್ಣಿಗೆ ವೈಟ್ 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 ಆಗ್ಲಕತ್ತ. ಹಂಗಂತ ಕೇಸಿಂದ ನೋಡ್ರಿ, ಇಲ್ಲಿ ಡ್ರಾಪ್ ತೊಗೊಂಬಂದಾರ ಅವ್ರ ಪಪ್ಪ. ನಂದು ನೋಡ್ರಿ ಈಗ ಬಟ್ಟೆ ಒಗೆಯೋದ್ನು ಮುಗೀತು ನೋಡ್ರಿ ಫ್ರೆಂಡ್ಸ್.
ಅರೆ ಮಮ್ಮಿ, ಇವು ದಾನಿಗಳು ಎಲ್ಲ ಕಡೆ ಹಂಗೆ ಎಂತ ಕಣ್ಣಿಂದ ಒಳಗಿಂದ.
ಕಣ್ಣಿನ ಒಳಗಿಂದೆ, ಹೊರಗಿಂದ ಒಳಗಿಂದೆಲ್ಲ ಎಲ್ಲ ಕೆಲಸ ಮುಗೀತು ನೋಡ್ರಿ. ಈಗ ಊಟ ಮಾಡ್ತೀವಿ ಶಿಸ್ತನತ್ತ. ಇಲ್ಲಿ ನೋಡ್ರಿ, ಅವ್ರ ಪಪ್ಪ ಬಂದಾರ. ಕೂತೀವಿ ನೋಡ್ರಿ ಎಲ್ಲರೂ.
ತಿಳ್ಕೊ.
ಹೋಳ್ಗೆ ಬೀಳತ್ತವ್ರಿ. ಅವಾಗ ಅವಾಗ ಡೋಸ್ ಕೊಡ್ತಾರೆ ಹಾಗೆ. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡತ್ತೀವಿ. ಬರ್ರಿ ಊಟ ಮಾಡಾಮಿ. ಊಟದಾಗ ನಾ ಏನು ಮಾಡೀನಿ ಅಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡೀನಿ, ಪ್ಲಸ್ ಅಂದ್ರೆ ಆಲೂ ಬೀನ್ಸ್ ಪಲ್ಯ ಮಾಡ್ಕೊಂಡೀನಿ, ರೈಸ್ ಗರಂ ಮಾಡ್ಕೊಂಡೀನಿ, ಸಾರು ಗರಂ ಮಾಡ್ಕೊಂಡೀನಿ. ತೊ ಬರ್ರಿ ಫ್ರೆಂಡ್ಸ, ಊಟ ಮಾಡಾಮ್ರಿ ಈಗ ಎಲ್ಲರೂ ಕಲ್ತು ಕೇಸಿನ. ಕಣ್ಮುಚ್ಚು. ನೋಡ್ರಿ, ಈಗ ಮಿಕ್ಕಣ್ಣಗೆ ಈಗ ಡ್ರಾಪ್ ಹಾಕಿ ನೋಡ್ರಿ. ನಾ ಈಗ I drop ಹಾಕಿ ಅವನಿಗಿದು ಇದು ಹಾಕಿ ನೋಡ್ರಿ. ಈಗ ಅವ್ನ ಕಣ್ಣಿಗೆ ಇಲ್ಲಿ ದಾಣಿ ದಾಣಿ ಅದು ಆಲತ್ತವಲ್ರಿ, ಅದಕ್ಕೋಸ್ಕರ. ನೋಡ್ರಿ ಫ್ರೆಂಡ್ಸ್, ಈಗ ನಮ್ದು ಊಟ ಐತೆ, ಎಲ್ಲ ಐತಿ. ಈಗ ಶಿಸ್ತನತ್ತ ಮಕ್ಕೊಳತ್ತೀವಿ ನೋಡ್ರಿ. ಅಗರ್ಸೆ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡು ಬದಕ್ ಬಾಮಿ 4 ದಿನದ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅನ್ಕೋತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.